ಸ್ವಲ್ಪ ಲೋಗೋ ಟರ್ನ್ ಮಾಡ್ತೀನಿ.
ಯಾಕೆ ಯಾಕೆ ಪ್ರತಿಭಟನೆ ಹೋದ್ರಿ ಎಲ್ಲ ಹೇಳಿ.
ನನಗೆ ನ್ಯಾಯ ನನಗೆ ನ್ಯಾಯ ಬೇಕು. ನನ್ನ ಮಗಳು ಈಗ ಹದಿನಾರು ವರ್ಷ, ಹದಿನೇಳು ವರ್ಷ ನನ್ನ ಮಗಳ ವಯಸ್ಸು. ಆ ಹುಡುಗನ್ ಇಪ್ಪತ್ತೇಳು ವರ್ಷ. ಅದು ಪ್ರೀತಿ ಹೆಂಗಾಗತ್ತೆ ರೀ? ನನ್ನ ಮಗಳ ಇದ್ರೆ ತಪ್ಪೈತಿ, ನನ್ನ ಮಗಳು ತಪ್ಪೈತಿ ಅಂತಾರ. ಅಷ್ಟ್ ಸಣ್ಣ ಮಗು ಅದು ಹೆಂಗ್ ಇದಾಗುತ್ತೆ? ಕೊಲೆಗೆ ನಮಗೆ ಏನು ಸಂಬಂಧ ಇಲ್ಲ. ಅವ್ರು ಅವ್ರು ಏನು ಅವ್ರವ್ರು ತಪ್ಪು ಮಾಡ್ಕೊಂಡಾರ, ಮಾತಾಡಿ ಅವ್ರಿಗೆ ಶಿಕ್ಷೆ ಕೊಡೋದು ಕೊಡ್ರಿ. ನನ್ನ ಮಗಳು ಪದೇ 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 ಈಗ ಎಂಟು ದಿನ ಆತ, ನಾ ಇರ್ಲಿ ಬಿಡು, ಅವ್ರಿಗೂ ನಮಗೆ ಎದಕ್ ಜಗಳ ಅಂತ ನಾ ಸುಮ್ಮನೆ ಆಗಿನಿ. ಆ ಇಷ್ಟ್ ಇಷ್ಟೆಲ್ಲ ನಾವು ಸುಮ್ಮನೆ ಕುಂತ್ರುನು ಅವ್ರ ಜಾ ಪದೇ ಪದೇ ನಮ್ಮ ನನ್ನ ಮಗಳದ ಹೆಸರು ತೆಗಿಯಕತ್ತಾರ. ನನ್ನ ಮಗಳದ್ದೇನು ತಪ್ಪೈತಿದ್ರಾಗ? ನಾವು ದುಡ್ಕೊಂಡ್ ತಿನ್ನಾರ. ನನ್ನಿಂದ ಯಾರ್ಯಾರು ಇಲ್ಲ, ನಾ ದುಡಿಬೇಕು, ನನ್ನ ಮೂರು ಮಕ್ಕಳು ಸಾಕ್ಬೇಕು. ನನಗೆ ಮೂರು ಹೆಣ್ಮಕ್ಳು. ನನ್ನ ಮನ್ ಮನೆ ಪರಿಸ್ಥಿತಿ ಭಾಳ ಗಂಭೀರ ಐತಿ. ನನಗೇನು ಪರಿಹಾರ ಕೊಡ್ತೀರಿ ನನ್ನ ಮಗಳಿಗೆ? ನನ್ನ ಮಗಳದ್ದೇನು ಇದ್ರಾಗ ತಪ್ಪಿಲ್ರಿ.
ಹ್ಮ್.
ಪ್ರೀತಿ ಮಾಡ್ತಾ ಇದ್ದಿಲ್ರಿ ಅವ್ರ ಕುಟುಂಬದವ್ರು ಹೇಳ್ತಾರ.
ಸಣ್ಣ ಹದ್ ಅವ್ರ ಕುಟುಂಬದವ್ರು ಹೇಳ್ತಾರೆ ಸರ್, ಹದಿನಾರು ಹದಿನೇಳು ವರ್ಷ ಅದ್ ಹೆಂಗ್ ಪ್ರೀತಿ ಆಗತ್ರಿ? ಇಪ್ಪತ್ತೇಳು ವರ್ಷ ಹುಡುಗನ್ ಹೆಂಗ್ ಪ್ರೀತಿ ಪ್ರೀತಿ ಅಂತಾರೇನ್ರಿ ಸರ್?
ಯಾರು ಇಪ್ಪತ್ತೇಳು ವರ್ಷ?
ಆ ಹುಡುಗರಿ.
ಯಾವ ಹೆಸರೇನು?
ದೋಸೆ ದೋಸೆ ತಪ್ಪಿಗೆ ಹೆಂಗ್ ಹುಡುಗ ಇಪ್ಪತ್ತೇಳು ವರ್ಷ, ಹುಡುಗ ಹದಿನಾರು ಹದಿನೇಳು ವರ್ಷ.
ಹಾ.
ನಮ್ಮ ಹುಡುಗಿಗೆ ಅದ್ ಹೆಂಗ್ ಪ್ರೀತಿ ಅಂತಾರೇನ್ರಿ ಇದಕ್ಕ?
ಹ್ಮ್.
ಅಲ್ಲ, ಮತ್ತೆ ಓಡಿ ಹೋಗಿದ್ರಂತಾರಲ್ರಿ ಅವರು.
ಇಲ್ರಿ, ನಮ್ಮ ಹುಡುಗಿಗೆ ಒಂದೂವರೆ ವರ್ಷದಿಂದ ಕಿರಿಕಿರಿ ಮಾಡ್ತಿದ್ದ, ರೇಪ್ ಮಾಡ್ಯಾನ. ನಮ್ಮ ಹುಡುಗಿಗೆ ಟಾರ್ಚರ್ ಕೊಟ್ ಕೊಟ್ ಕೊಟ್ಟು, ಹೇಳ್ಬೇಡ ನಿಮ್ ಮನೆಗೆ ಹೇಳಿದ್ರೆ ಇಲ್ಲಿ ಎಲ್ಲರಿಗೂ ಸಾಯ್ ಬಿಡ್ತೀನಿ ನಾನು, ಹಂಗ ಹಿಂಗ ಬೆದರಿಕೆ ಹಾಕ್ಯಾನ. ನಾ ಕಂಪ್ಲೇಂಟ್ ಕೊಡ್ತೀನಿ ಅಂದ್ರೆ ಕಂಪ್ಲೇಂಟ್ ಹೆಂಗ್ ಕೊಡ್ತೀರಿ ನೀವು? ಕೊಡ್ರಿ, ನಿಮ್ಗೆ ಸಾಯ್ ಬಿಡ್ತೀವಿ ನಾವು, ಹಂಗ ಹಿಂಗ ಅಂದಕ್ಕ ನಾನು ಹೆದರ್ಕೊಂಡು ಯಾರ ಮುಂದೆ ಹೇಳಿದ್ದಿಲ್ರಿ. ನಾವು ಇನ್ನ ಎರಡು ಹುಡ್ರು ಮಾಡ್.